ಮೊನ್ನೆ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಗೃಹಲಕ್ಷ್ಮಿಯ ವಿಚಾರವಾಗಿ ಒಂದು ಪ್ರಶ್ನೆಯನ್ನು ಕೇಳಿದ್ರು. ನಾನು ಮೊನ್ನೆ ಕೂಡ ಸದನಕ್ಕೆ ಹೇಳಿದ್ದೇನೆ, ಇವತ್ತು ಕೂಡ ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಈ ಗೃಹಲಕ್ಷ್ಮಿ ಯೋಜನೆ ಕರ್ನಾಟಕ ರಾಜ್ಯದ 1,26,00,000 ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು 2,000 ರೂಪಾಯಿ DBT ಮುಖಾಂತರ, ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ, DBT ಮುಖಾಂತರ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟ್ ಆಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಹೋಗುವಂಥ ಒಂದು ಅತ್ಯುನ್ನತ ಒಂದು ಯೋಜನೆ. ಈ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನ ಪ್ರಾರಂಭ ಮಾಡಿದ ಮೇಲೆ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಇದನ್ನ ಒಂದು ಮಾಡೆಲ್ ಆಗಿ ಯೂಸ್ ಮಾಡಿಕೊಂಡು ಇದು ಬಹಳಷ್ಟು ಯಶಸ್ವಿ ಆದಂಥ ಯೋಜನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಕೂಡ ಸದನಕ್ಕೆ ಒಂದು ಮಾತನ್ನ ಹೇಳಿದೆ, ಇಲ್ಲಿಯವರೆಗೆ 23 ಕಂತುಗಳನ್ನು ಹಾಕಿದ್ದೇವೆ. 46,000 ರೂಪಾಯಿಗಳು ಒಬ್ಬೊಬ್ಬ ಮನೆಯ ಯಜಮಾನಿಗೆ 1,26,00,000 ಮನೆಯ ಯಜಮಾನಿಗಳ, ಕುಟುಂಬದ ಯಜಮಾನಿಗಳಿಗೆ ಸಿಕ್ಕಿದೆ ಅಂತ ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ. ಈ ಹೇಳುವಂಥ ಸಂದರ್ಭದಲ್ಲಿ ಪದೇ ಪದೇ ಅವರು ಹೇಳ್ತಾ ಇದ್ರು ನನಗೆ, ಮಾರ್ಚ್ ಮತ್ತು ಫೆಬ್ರವರಿ ಮತ್ತು ಮಾರ್ಚ್ ಇದು ಬಂದಿಲ್ಲ ಅಂತ ಹೇಳ್ತಾ ಇದ್ರು ಸದಸ್ಯರು.
ಏನಾಗಿದೆ ಯಾಕೆ?
ನಾನು ಹೇಳಿದೆ ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು ಹೇಳಿದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಹೇಳಲಿಕ್ಕೆ ಬಯಸ್ತೀನಿ, ತಾವು ಬಹಳಷ್ಟು ಅನುಭವಸ್ಥರಿದ್ದೀರಿ ಸರ್. ಇಲ್ಲಿ ಆರೋಪ ಪ್ರತ್ಯಾರೋಪಕ್ಕಿಂತ ನಾನು ಮಂತ್ರಿ ಆದಮೇಲೆ ಅತ್ಯಂತ, ನಾನು ಮೊದಲನೇ ಬಾರಿ ಮಂತ್ರಿ ಆಗಿದ್ದೀನಿ, ಅತ್ಯಂತ ಭಕ್ತಿ ಭಾವನೆಯಿಂದ, ಪೂಜ್ಯ ಭಾವನೆಯಿಂದ, ಯಾಕಂದ್ರೆ ಬಹಳ ದೊಡ್ಡ ಪುಣ್ಯದ ಕೆಲಸ ಮಾಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆ, ಮನೆಯಲ್ಲಿ ಯಾರು ನಮಗೆ ಗೃಹಲಕ್ಷ್ಮಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಹಿಳೆಯರಿಗೆ ಗೃಹಲಕ್ಷ್ಮಿಯನ್ನ ಕೊಡುವ ಯೋಜನೆ ಮುಖಾಂತರ ಅವ್ರಿಗೆ ಗೃಹಲಕ್ಷ್ಮಿ ಅಂತ ಅನ್ತಾ ಇದೆ. ಅವ್ರಿಗೆ ತಲುಪಿಸುವಂತ ಕಾರ್ಯವನ್ನ ನಾವು ಮಾಡ್ತಾ ಇದ್ದೀವಿ. ಪದೇ ಪದೇ ಫೆಬ್ರವರಿ ಮಾರ್ಚ್ ಅನ್ನ ಕೇಳಿದಾಗ ನನ್ನ ಮಾಹಿತಿ ಪ್ರಕಾರ ಕೊಟ್ಟಿದ್ದೀವಿ ಅನ್ನೋದು ಒಂದಿತ್ತು. ಆದ್ರೆ ಹೋಗಿ ನಾನು ಮತ್ತೆ ವಿಚಾರಣೆ ಮಾಡಿದಾಗ ಫೆಬ್ರವರಿ ಮಾರ್ಚು ಇನ್ನೂ ಹಾಕೆಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅನ್ನುವಂಥ ಮಾಹಿತಿ ನನಗೆ ಬಂತು. ಆದರೆ ಇದರ ಅರ್ಥ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಸದನದಲ್ಲಿರುವಂಥ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಮಗೆಲ್ಲರಿಗೂ ತಪ್ಪು ಮಾಹಿತಿಯನ್ನ ಕೊಡೋದಾಗ್ಲಿ ಅಥವಾ ಸದನನ್ನ ಮಿಸ್ಲೀಡ್ ಮಾಡೋದಾಗ್ಲಿ ನನ್ನ ಉದ್ದೇಶವಿಲ್ಲ. ಯಾಕಂತಂದ್ರೆ ಒಬ್ಬ ಜವಾಬ್ದಾರಿಯ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ ಬಯಸ್ತೇನೆ. ನನಗೆಷ್ಟು ಜವಾಬ್ದಾರಿ ಇದೆಯೋ ತಮಗೂ ಅಷ್ಟೇ ಜವಾಬ್ದಾರಿ ಇದೆ. ನಾನು ಖಂಡಿತವಾಗ್ಲೂ ಫೈನಾನ್ಸ್ ಮಿನಿಸ್ಟ್ರು ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ತೀವಿ. ಯಾಕೆ 2 ತಿಂಗಳದ ವ್ಯತ್ಯಯ ಆಯಿತು, ಆಗಿದ್ರೆ ಅದನ್ನು ಮಾತಾಡಿ ಆದಷ್ಟು ಶೀಘ್ರದಲ್ಲೇ, ಮೊನ್ನೆ ಹೌಸ್ನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನ ಆಗ್ಲಿಲ್ಲ ಅಂತಂದ್ರೆ ಶೀಘ್ರದಲ್ಲಿ ಮಾಡ್ತೀವಿ. ಬಟ್ ಇದ್ರ ಅರ್ಥ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಆಯ್ತು, ಅದಾಯ್ತು, ಇದಾಯ್ತು ಅಂತಲ್ಲ. ಬಟ್ ಒಂದೇ ಮಾತನ್ನ ಹೇಳ್ತೀನಿ, 2 ತಿಂಗಳದ್ದು ಬಂದಿಲ್ಲ ಅಂತ ಹೇಳಿದ್ರು.
ಕ್ಷಮಾ ಕೇಳಂತ ಹೇಳ್ರಿ.
ಆಯ್ತಪ್ಪ,
ಕತೆ ಕತೆ
ಏ ತಡೀರಿ,
ಮುಗಿಸ್ರಿ.
ಹರಿಕತೆ ಕೇಳೋದೇನೈತಿಲ್ಲ.
ಅರೆ ತಡೀರಿ,
ಹರಿಕತೆ ಕೇಳೋದೇನೈತಿ?
ಮುಗಿಸ್ರಿ.
ಕ್ಷಮಾ.
ಬೆಲ್ಲದ್ ಬೆಲ್ಲದ್ ಮುಗಿಸ್ಲಿ ಅವರು, ಮುಗಿಸ್ಲಿ.
ಅವಕಾಶ ಪುರಾಣ
ಮಾತಾಡ್ಲಿ ಮಾತಾಡ್ಲಿಲ್ಲ.
ತಪ್ಪಾಗಿತ್ತು ತಪ್ಪಾಗಿತ್ತು ಅಂತ ಹೇಳಿ
ಕ್ಲಿಯರ್.
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು ಹೇಳ್ತಾರೆ.
ಪುರಾಣ
ನಾನು ಆ ರೀತಿ ಏನಾದ್ರೂ ಮಾತಾಡಿದ್ದು ಬೇರೆ ರೀತಿ
ಅವ್ರು ಹೇಳ್ತಾರಲ್ಲ ಲಾಸ್ಟ್
ಅರೆ
ಅದಕ್ಕೆ ನಾನು
ಮುಗಿಸ್ಲಿಲ್ಲಲ್ಲ.
ತಪ್ಪಾಗಿತ್ತು ತಪ್ಪಾಗಿತ್ತು ಅಂತ ಹೇಳಿದ್ರೆ ಏನು
ವಿಷಾದವನ್ನು
ಅವರು ಮುಗಿಸೋ ಮುಂಚೆ ಯಾಕೆ ಎದ್ದು
ಸಣ್ಣವ್ರ
ವ್ಯಕ್ತಪಡಿಸ್ತೀನಿ.
ಹೇಳ್ತೀರಿ?
ಏನ್ ದೊಡ್ಡ ತಪ್ಪಾಯ್ತು ಅಂತ ಹೇಳಿದ್ಕೆ
ಏನು ಉತ್ತರ ಕೊಡೋದಿಲ್ವಾ?
ಒನ್ ಮಿನಿಟ್
ಧರಣಿ ಕೂತಿದ್ದೀರಿ.
ಅಲ್ಲ, ತಪ್ಪಾಗಿದೆ ಅಂತ ಹೇಳಿದ್ರೆ ದೊಡ್ಡವ್ರ
ನೋಡಿ, ಪ್ರತಿಪಕ್ಷ ನಾಯಕರು ಇರ್ತಾರೆ, ಮಾತಾಡ್ತಾರೆ.
ಏನಾಯ್ತ್ರಿ?
ಎಲ್ಲದವ್ರೆ ಏನು ಉತ್ತರ ಕೊಡೋದಿಲ್ವಾ?
ಮಿಸ್ ಆಯ್ತು ತಪ್ಪ 2 ತಿಂಗಳು ಎಲ್ಲಿ ಕದ್ದು ಅದ್ಯಾರ ಇವ್ರು ಕೇಳ್ತಾರೆ.
ಕೂತ್ಕೊಳ್ಳಿ ಅವ್ರೆ. ಶಿವಲಿಂಗ ಅವ್ರೆ, ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಒಮ್ಮೆ. ಶಿವಲಿಂಗ ಅವ್ರು ಕೂತ್ಕೊಳ್ಳಿ. ಆಯ್ತು, ಅವ್ರು ತಪ್ಪ, ನೀವ್ಯಾಕೆ ತಪ್ಪು ಮಾಡ್ತೀರಿ? ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಈಗ. ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಶಿವಲಿಂಗ ಅವ್ರೆ.
BRO ಎತ್ತೈತೆ.
ಶಿವಲಿಂಗೇಗೌಡ್ರೆ ಕೂಡ್ರಿ ನೀವು ಜರ.
BRO.
ಆಯ್ತು, ಅವ್ರು ಉತ್ತರ ಕೊಡ್ಲಿಕ್ಕೆ ಉತ್ತರ ಕಂಪ್ಲೀಟ್ ಮಾಡ್ಲಿ.
ಅಧ್ಯಕ್ಷರೇ, ಕ್ಷಮಾ ಕೇಳಿದ್ರು ಆಯ್ತು.
ಶಿವಲಿಂಗೇಗೌಡ್ರೆ ಕೂಡ್ರಿ,
ನೋಡಿ, let him complete.
ಆಮೇಲೆ ಅದಕ್ಕೆ ಯಾರು
ಪ್ರತಿಪಕ್ಷ ನಾಯಕರೇ,
ಗೌರವ ಕೊಡ್ರಿ
ರೆಸ್ಪಾನ್ಸಿಬಲ್ ಇರ್ತಾರ ಅವ್ರ ಮೇಲೆ ಆಕ್ಷನ್
ಯಾಕೆ ನೀವು ಯಾಕೆ ನೋಡಿ,
ಶಿವಲಿಂಗೇಗೌಡ್ರೆ ಜರ.
ತಗೊಂಡ್ರೆ ಆಯ್ತು.
don't misguide. ಮಾತಾಡಿ ಬಿಡ್ಲಿ, ಕಂಪ್ಲೀಟ್ ಮಾಡಿ ಆಗ್ಲಿ.
DBT ಶುರು ಮಾಡಿದ್ದೆ ನಮ್ಮ ಸರ್ಕಾರ, ಅದನ್ನ ನಮ್ಗ ಕತಿ ಹೇಳ್ಕೊಂಡು ಕೂತನ.
ಆಯ್ತು, ಅವ್ರು ನೋಡಿ, ಅವರು ಬಂದು ಉತ್ತರ ಕೊಡ್ತಾ ಇದ್ದಾರೆ, ಉತ್ತರ ಕರೆಕ್ಟ್ ಕೇಳಿ. ಅದ್ರಲ್ಲಿ ಮತ್ತೆ ಹೆಚ್ಚು ಕಮ್ಮಿ ಮತ್ತೆ ಹೆಚ್ಚು ಮಾತಾಡಿ.
ಅಲ್ಲ, ನಮ್ಗೆ ಪುರಾಣ ಬೇಡ.
ನಿಮ್ಗೆ ಪುರಾಣ ಬೇಡ, ಅದು ಬೇಡ ಅಂತ ಇಲ್ಲಿ ನನ್ನ ಹೇಳಿ ಆಗ್ತದ?
ಬೇಡ ಅಂದ್ರೆ ಏನ್ ಇದ್ದಿದ್ದು ಹೇಳಿ,
ಕೇಂದ್ರ ಸರ್ಕಾರದ ಎಲ್ಲ ದುಡ್ಡು ತಗೊಂಬಾರ್ದ ಮತ್ತೆ ಹೋಗಿ.
ಆಯ್ತು, 2 ಮಿನಿಟ್ಸ್ ಕೊಡು.
ಕ್ಷಮಾ ಕೇಳ್ಕೊಂಡ್ಬಿಟ್ರೆ ಮುಗೀತು.
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ಲಿ, ಕಂಪ್ಲೀಟ್ ಆಯ್ತು, ಕೂತ್ಕೊಳ್ಳಿ ಮೈ, ಯಾರು
ಕ್ಷಮಾ ಕೇಳಿದ್ರೆ ಏನ್ ಸಣ್ಣವ್ರ ಆಗ್ತಾರ ಅವರು?
Sir, I have completed my this one.
ಮಾತಾಡಬೇಡಿ.
ನಾನು ಇಂಟೆನ್ಷನಲಿ ನಮಗೆ ಈ ಸಭೆ, ಈ ಒಂದು ಸದನವನ್ನ ಮಿಸ್ಲೀಡ್ ಮಾಡುವಂತ ಇಂಟೆನ್ಷನ್ ಇರಲಿಲ್ಲ. ಆದರೆ ನಾನು ಹೋಗಿ ಚೆಕ್ ಮಾಡಿದಾಗ 2 ತಿಂಗಳದ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಯಿತು. ಅದನ್ನ ಮುಂದಿನ ದಿನದಲ್ಲಿ ನಾನು ಸರಿ ಮಾಡ್ತೀನಿ. ನನ್ನ ಮಾತಿನಿಂದ ಯಾರ್ದಾದ್ರೂ ಭಾವನೆಗೆ ಇದಾಗಿದ್ರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ ನೋಡಿ, ಇಲ್ಲಿ ಸದನಕ್ಕೆ ತಪ್ಪುದಾರಿ ಕೊಟ್ಟಿರೋದು ಸ್ಪಷ್ಟ ಆಯ್ತು. ಅವರೇ ಹೇಳಿದ್ದಾರೆ ನನಗೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ನಾನು ಹೇಳಿದ್ದೀನಿ ಅಂತ.
ಆಯ್ತು, ಅಲ್ಲ, ಎನ್ಕ್ವೈರಿ ಮಾಡ್ತಾರೆ ಫೈನಾನ್ಸ್ ನಲ್ಲಿ.
ಹೇಳ್ಬೇಕಲ್ಲ, ತಪ್ಪಾಗಿದೆ ಅಂತ ಹೇಳ್ಬೇಕಲ್ಲ ಸರ್. ಎಲ್ಲಿ ಹೇಳಿದ್ರು? ನಿಮ್ಗೆ ಯಾರಾದ್ರೂ ಬೇಜಾರಾದ್ರೆ?
ಅಲ್ಲ, ನೀವ್ ಏನಾರ ಹೇಳಿದ್ರಿಂದ
ನಮಗೆಲ್ಲ ಬೇಜಾರಾಗಿರೋದು. ಯಾರು 1,26,00,000 ಜನ ಇದ್ದಾರೆ, ಅವ್ರಿಗೆ ಬೇಜಾರಾಗಿರೋದು, ಅವ್ರಿಗೆ ನೋವಾಗಿರೋದು.
ಅವ್ರಿಗೆ ಸಾರಿ
ಅದ ಹೇಳಿದಾರ ಇಷ್ಟೆಲ್ಲ?
ನೋಡಿ,
ಅಲ್ಲಲ್ಲ, ಒಂದೇ ಒಂದೇ ನಿಮಿಷ. ಅವ್ರು ಇಷ್ಟೆಲ್ಲ ಹೇಳಿದ್ರಲ್ಲ, ನಾ ಫೆಬ್ರವರಿ ಮಾರ್ಚ್ ಯಾವಾಗ ಆಗ್ತೀನಿ ಅಂತ ಏನಾನು ಹೇಳಿದ್ರ?
ಅದು ಫೈನಾನ್ಸ್ ಮಿನಿಸ್ಟರ್ ಮಾತಾಡಿ ಮುಖ್ಯಮಂತ್ರಿ ಉತ್ತರ ಕೊಡಿ ಹೇಳಿದ್ರಲ್ಲ ಅವರು.
ಎಲ್ಲ ಕತೆ ಎಲ್ಲ ಹೇಳಿದ್ರು, ಅದು ಹೇಳಿಲ್ಲ. ಫೆಬ್ರವರಿ ಮಾರ್ಚ್ ಯಾವಾಗ ಆಗ್ತೀನಿ ಅಂತ ಹೇಳಲಿಲ್ಲ, ಕ್ಷಮಾಪಣೆ ಕೇಳಿಲ್ಲ.
ಎಷ್ಟು ವಿಷಯ ಹೇಳಿದ್ರಲ್ಲ.
ಎಲ್ಲಿ ಕೇಳಿದ್ರು? ತೆಗ್ಸಿ ತೆಗ್ಸಿ ಕೊಡಿ ನನ್ಗೆ, ಕೊಡಿ, ತೆಗ್ಸಿ ಕೊಡಿ ನನ್ಗೆ.
ಅಧ್ಯಕ್ಷರೇ, ವಿಷಾದ ಹೇಳಲಿಲ್ವೇ?
ಅಲ್ಲ
ಅಧ್ಯಕ್ಷರೇ,
ಬೇರೆ ನೀವು ಕೂತ್ಕೊಂಡು ಯಾಕೆ ಮಾತಾಡ್ತೀರಿ? ಸಮಸ್ಯೆ ಬಗೆಹರಿಸಿದ್ರೆ ಉಂಟು ಮಾಡ್ಲಿಕ್ಕಿದ್ರೆ ಇಲ್ಲಿ.
ಸನ್ಮಾನ್ಯ
ಮಾನ್ಯ ಅಧ್ಯಕ್ಷ,
ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್ ಮಾತಾಡ್ಲಿ.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷ,
ಇಲ್ಲ, ಸನ್ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಹಾಗೂ ಉಪನಾಯಕರು ಅವರು ಮಾತನಾಡುವಾಗಲೇ ಎದ್ದೆದ್ದು ಇದನ್ನು ಮಾಡಿದರು. ಆದಾಗ್ಯೂ ಅವರು ತಮ್ಮ ಸಂಪೂರ್ಣ ಉತ್ತರ ಹೇಳೋದಕ್ಕೆ ತಾವು ಅನುಕೂಲಿಸಿದ್ರಿ. ಈ ಸಂದರ್ಭದೊಳಗೆ ಅವ್ರು ಏನೇನು ಶಬ್ದ ಹೇಳಿದ್ರು ಅದನ್ನು ಅವರು ಗಮನಿಸಿದರು. ವಿಷಾದ ವ್ಯಕ್ತ ಮಾಡುವಂಥ ಅವರ ನುಡಿಗಳನ್ನು ನೀವು ಕೇಳಿದ್ದೀರಿ. ಅದು ಏನ್ರಿ ಸ್ಪೀಕರ್ ಇದ್ದಾರೆ, ನಮ್ಮ ಕಿವಿ ಕೇಳ್ಯಾವು ಇನ್ನು.
ಇದು ಉದ್ದೇಶಪೂರ್ವಕ ಅಲ್ಲ ಅಧ್ಯಕ್ಷರೇ, ಇದು ಕೇಳಲಿಲ್ಲ ಕೇಳಲಿಲ್ಲ ಅಂದ್ರೆ ಈ ಗೃಹಲಕ್ಷ್ಮಿ ಆಯ್ತು, ಈ ಸ್ಥಳೀಯ ಸಂಸ್ಥೆಗಳ 15ನೇ ಹಣಕಾಸು
ಅಲ್ಲ ಅಲ್ಲ ಅಲ್ಲ, ಆಯ್ತಾಯ್ತು. ಈಗ ಅವರು
ಮಾನ್ಯ ನೀವು ಕೂತ್ಕೊಳ್ಳಿ ಮಾನ್ಯ ಅವರೇ, ಮಾನ್ಯ ಅವರೇ ಪ್ಲೀಸ್ ಕೂತ್ಕೊಳ್ಳಿ ಒಮ್ಮೆ.
ದುಡ್ಡು ಏನ್ ಮಾಡ್ಬೇಕು ಹೇಳಿ? ಕರೆಂಟ್ ಬಿಲ್ ಕೊಟ್ಟಾಗ ದುಡ್ಡಿಲ್ಲ, ಬೀದಿ
ಆಯ್ತು ಮಾನ್ಯ, ಮತ್ತೆ ಮಾತಾಡಿ, ನೀವು ಮಾತಾಡಿ, ಇದು ಮುಗೀಲಿ, ಮತ್ತೆ ಮಾತಾಡೋಕೆ ಮಾತಾಡಿದಲ್ಲ.
ಆ ಮಾತನ್ನ ಅವರು ಹೇಳಿದರು. ಅದಕ್ಕೆ ಈ ವಿಷಯ ಇಲ್ಲಿಗೆ ಮುಗಿಸಿ ಮುಂದಿನ ವಿಷಯ ತೆಗೆದುಕೊಳ್ಳಿ.
ಅಲ್ಲ, ಮೊನ್ನೆ ಅಧ್ಯಕ್ಷ, ಒಂದು ನಿಮಿಷ. ಮೊನ್ನೆ ಅಧ್ಯಕ್ಷರೇ, ಮಹೇಶ್ ತೆಂಗಿನಕಾಯಿ ಅವರು ಕೇಳಿದ ಪ್ರಶ್ನೆಗೆ ಸದನದಲ್ಲಿ ಅವತ್ತು ಅವ್ರು ಕೊಟ್ಟಿರುವಂತ ಉತ್ತರ ತಪ್ಪಿತ್ತು ಅನ್ನುವಂಥದ್ದು ನಂತರದ ನಮಗೆ ಬಂದಿರುವಂತಹ ದಾಖಲೆಗಳ ಮುಖಾಂತರ ನಿಮ್ಗೆ ಗಮನಕ್ಕೆ ತಂದಿದ್ದೀವಿ. ಇವತ್ತು ಅವರು ಅದನ್ನ ನನ್ನ ಉದ್ದೇಶಪೂರ್ವಕವಾಗಿ ಅಲ್ಲ ಕೊಟ್ಟಿದ್ದು ಅನ್ನೋದನ್ನು ಕೂಡ ಅವರೇ ಮಾಡಿದ್ದಾರೆ. ಪದೇ ಪದೇ ಗೃಹಲಕ್ಷ್ಮಿ ಯೋಜನೆ ಬಹಳ ಒಳ್ಳೆ ಯೋಜನೆ, ಇದು ನಾವು ಒಪ್ಕೊಂಡು, ನಾವೇನಿಲ್ಲ ಅಂತ ನಾನು ಹೇಳಲಿಲ್ಲ. 2 ತಿಂಗಳು ಆಗಸ್ಟ್ ತನಕ ಕೊಟ್ಟಿದ್ದೀವಿ ಅಂತ ಒಬ್ರು ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸ್ವತಃ ಒಪ್ಕೊಂಡ್ರು, ಆಗಸ್ಟ್ ತನಕ ಕೊಟ್ಟಿದ್ದೀವಿ ಅಂತ. ನಂತರ ಮತ್ತೆ ಕರೆಕ್ಷನ್ ಮಾಡ್ಕೊಳ್ತಾ ಇರೋದೇನು ಅಂತಂದ್ರೆ, ಇಲ್ಲ ಆಗಸ್ಟ್ ಫೆಬ್ರವರಿ ಮತ್ತು ಮಾರ್ಚ್ ಆಗಿಲ್ಲ ಅಂದ್ರೆ ನಾವು ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾವು ಅವತ್ತಿನಿಂದ ಇವತ್ತಿನ ತನಕ ಹೇಳ್ತಾ ಇರೋದು, ನೀವು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದಿರಿ, ಆದ್ರೆ ಸರಿಯಾದ ಸಮಯಕ್ಕೆ ಯಾವುದನ್ನೂ ಕೂಡ ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ, ಸರ್ಕಾರ ದಿವಾಳಿ ಆಗಿದೆ, ಆ ಕಾರಣಕ್ಕೆ ಇದನ್ನು ಕೊಡ್ತಿಲ್ಲ ಅನ್ನೋದನ್ನ ಹೇಳಿ. ನೀವು 3 ದಿನ ಆಯ್ತು ಮಾರ್ಚ್,
ಕೇಂದ್ರ ಸರ್ಕಾರ ದಿವಾಳಿ ಆಗೈತೆ.
ಕೇಂದ್ರ ಸರ್ಕಾರ ದುಡ್ಡು ಕೇಂದ್ರ
ಫೆಬ್ರವರಿ ಮತ್ತು ಮಾರ್ಚ್ ಕೊಡ್ಲಿಕ್ಕೆ ಆಗಿಲ್ಲ.
ಈಗ ವಿಷಯ
ಸರ್ಕಾರದ ದುಡ್ಡು ನೀವು ಕೊಟ್ಟಿದ್ದೀರಾ?
3 ದಿನದ
ಈಗ ವಿಷಯ ಏನಂತ ಗೊತ್ತಾಯ್ತಲ್ಲ.
3 ದಿನದಲ್ಲಿ ಫೈನಾನ್ಸ್
ಈಗ ರಾಜ್ಯದ ರಾಜಕೀಯದ ಸುನಿಲ್
ಕೇಂದ್ರ ಸರ್ಕಾರ ದಿವಾಳಿ ಆಗಿದೆ.
ಅಲ್ಲ, ಇದು ಲಾಂಗ್ ಜಂಪ್ ಅಲ್ಲ.
ಕೇಂದ್ರ
ಗೋಪಾಲ್ ಕೂರಪ್ಪ ನೀನು,
ಫೆಬ್ರವರಿ ಮಾರ್ಚ್
ಸರ್ಕಾರ ದಿವಾಳಿ ಆಗಿದೆ.
ಕೂರು.
ಕೊಡದಲ್ಲೇ ಏಪ್ರಿಲ್ ಮೇ ಆಗಸ್ಟ್ ಹೆಂಗ್ ಹೋಗುತ್ತೆ?
ಆಯ್ತು, ಮುಗೀತಲ್ಲ, ಅವ್ರು ಹೇಳಿದಾರಲ್ಲ ಸರಿಪಡಿಸಿ
ಕೇಂದ್ರದ
ಹೆಂಗ್ ಹೋಗುತ್ತೆ? ಹೆಂಗ್
ಅಂತ ಹೇಳಿ
ನಮ್ಮ ಪಾಲನ್ನು ನೀವು ಕೊಟ್ಟಿದ್ದೀರಾ?
ಹೋಗುತ್ತೆ ಸರ್?
ಸರಿಪಡಿಸಿ ಹೇಳಿದ್ದಾರೆ, ಮತ್ತೆ ಯಾಕೆ
ಸರ್ ಫೆಬ್ರವರಿ ಮಾರ್ಚ್ ಕೊಡದಲೆ ಏಪ್ರಿಲ್ ಮೆತ್ತೆ ಹೆಂಗ್ ಮುಂದಕ್ಕೆ
ಕೇಂದ್ರದ ಹಣ ನಮಗೆ ಇನ್ನೂ ಬಂದಿಲ್ಲ.
ಅದನ್ನೇ ಮಾನ್ಯ ಮುಖ್ಯಮಂತ್ರಿ ಮನೆ ಉತ್ತರ ಕೊಡೋದು ಅವರು ಹೇಳಿದಾರಲ್ಲ.
ಹೋಗುತ್ತೆ ಅಂತ ಹಳೇದು ಮಾಫಿ ಅಂತ ಮಾಡ್ಬಿಡೋದ? ನೀವು ಒಪ್ಕೊಂಬಿಡಿ ಅಷ್ಟೇ. ಇವಾಗ ಆಗಸ್ಟ್ ಕೊಟ್ಟಿದ್ದಾರೆ, ಸೆಪ್ಟೆಂಬರ್,
ಕೇಂದ್ರದ ಹಣ ನೀವು ಕೊಟ್ಟಿದ್ರೆ ಮಾತಾಡಕ್ಕೆ ಅವಕಾಶ ಇದೆ.
ಅಧ್ಯಕ್ಷರೇ,
ಅಕ್ಟೋಬರ್, ನವೆಂಬರ್, ಡಿಸೆಂಬರ್
ನೀವು ಕೊಟ್ಟಿಲ್ಲ ಕೇಂದ್ರದ
ನಾವೆಲ್ಲ
ಹಂಗೆ ಕೊಡ್ತಾರೆ
ಹಣ ನಾವು ಸರ್ಕಾರ
ಫಸ್ಟ್ ಟೈಮ್
ಮತ್ತೆ.
ಕೊಟ್ಟಿಲ್ಲ.
ಗೆದ್ದಿದ್ದೀವಿ, ಕ್ವಶನ್ ಇದೆ, ಕ್ವಶನ್ ಆನ್ಸರ್
ಹಾಗೆ
ದಯವಿಟ್ಟು
ಮಾಡಿ.
ನಮಗೆ ಬೇಡ ಅಂತ.
ಕೂತ್ಕೊಳ್ಳಿ ಅಶೋಕ್ ರವಿ
ಇವ್ರು ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದವರು.
ರಾಜ್ಯದ ಸಂಪಾದನೆ ಹಣ
ಒಂದ್ ನಿಮಿಷ ಕುತ್ಕೊಳ್ಳಿ,
ಕ್ವಶನ್ ಕೇಳಕ್ಕೆ.
ಕೊಟ್ಟಿರೋದು.
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ.
ಒಂದೇ ನಿಮಿಷ ಕುತ್ಕೊಳ್ಳಿ.